ನಮಸ್ತೆ, ಉತ್ಸವ್ ಭವನ ನನ್ನ ಹೆಸರು. ಆ, ಆ, ಈ ಫೋಟೋ ಹೆಂಗೆ ಯಾಕೆ ಮಾಡಬೇಕು ಅನ್ನಿಸ್ತು ಅಂತ ಹೇಳ್ಬೇಕು ಅನ್ಸುತ್ತೆ ನನಗೆ. ಮತ್ತೊಂದು ಸ್ಕ್ರಿಪ್ಟ್ ಮಾಡಕ್ಕೆ ನಾನು ಕೂರ್ಗ್ ಹೋಗಿದ್ದೆ ಲಾಕ್ಡೌನ್ ಆಗೋಕ್ಕೂ ಮುಂಚೆ. ಲಾಕ್ಡೌನ್ ಆಗಕ್ಕೆ ಮುಂಚೆ ಕೂರ್ಗಲ್ಲಿ ಹೋಗಿ ಬೇರೆ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಒಂದು ಆರ್ಟಿಕಲ್ ಓದಿದ್ದೆ ನಾನು. ಅವರು ಗಂಗಮ್ಮ ಅಂತ ಒಬ್ರು ಲೇಡಿ, ಪ್ರೆಗ್ನೆಂಟ್ ಲೇಡಿ, ಬೆಂಗಳೂರಿಂದ ಊರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಅವರಿಗೆ ಮಲ್ಟಿ ಆರ್ಗನ್ ಡ್ಯಾಮೇಜ್ ಆಗಿ ಆ, ಸತ್ತೋಗ್ತಾರೆ ಬಳ್ಳ ಬಳ್ಳಾರಿ ಹತ್ರ. ಸೊ ಅದು ಆರ್ಟಿಕಲ್ ಓದಿದ್ದು ಮುಂಚಿನ ದಿನ ಏಪ್ರಿಲ್ ಐದನೇ ತಾರೀಕಾಗಿತ್ತು ಅದು. ಆ, ಅವತ್ತು ದೀಪ ಹಚ್ಚಿದ್ದು ನೆನಪಿನ ಇರುವಂತ ದಿನ ಅದು. ಆ, ಅದು ಮರುದಿನ ನಾನು ಓದಿದ್ದ ಆರ್ಟಿಕಲ್ ಅದು. ಸೊ ತುಂಬಾ ಒಂದೆರಡು ದಿನ ಕಾಡ್ತದು, ಅಂದ್ರೆ ಈ ತರದೊಂದು ದೀಪ ಹಚ್ಚೋದು ಅದೇ ದಿನ, ಎಕ್ಸಾಕ್ಟ್ಲಿ ಅವತ್ತು ಸಂಜೆನೆ ಆ ತರದೊಂದು ಆರ್ಟಿಕಲ್ ಓದ್ಬೇಕಾಗಿತ್ತು ನಾನು. ಮರುದಿನನು ಅದು ಅವತ್ತು ಸಂಜೆನು. ಸೊ ಅದು ಒಂದೆರಡು ದಿನ ಆದ್ಮೇಲೆ ಈ ವಿಷಯ ಡಾಕ್ಯುಮೆಂಟ್ ಆಗ್ಬೇಕು ಅಂತ ನಂಗೆ ತುಂಬಾ ಅನಿಸ್ತಿತ್ತು. ನಂಗೆ ಸಿನಿಮಾ ಆಗ್ಬೇಕು ಅಂತ ಸಿನಿಮಾದ ಸಿನಿಮಾ ಬರೆಯಕ್ಕೆ ಬಂದಿದ್ದೆ, ಬಟ್ ವಿಷಯ ಈ ವಿಷಯ ಡಾಕ್ಯುಮೆಂಟ್ ಆಗ್ಬೇಕು ಅನ್ನೋ ತುಂಬಾ ಅನಿಸ್ತಿತ್ತು. ಸೊ ಬರೆಯಕ್ಕೆ ಶುರು ಮಾಡಿದೆ ಆ ವಿಷಯನ. ಆ, ಅದು ಸುಮ್ಮನೆ ಬರ್ದಿಟ್ಕೊಂಡು ಹಿಂಗಿಂದ ಆಗಿದ್ದು ಅಂತ. ಅದಾದ್ಮೇಲೆ ನನಗೆ ಗೊತ್ತಿರೋ ಮಾಧ್ಯಮ ಸಿನಿಮಾ, ನನಗೆ ಅದ್ರ ಅದರಲ್ಲೇ ಡಾಕ್ಯುಮೆಂಟ್ ಮಾಡೋಕ್ಕಾಗತ್ತೆ, ಆ, ಆಗೋದು. ಸೊ ಹಂಗಾಗಿ ಅದರಲ್ಲಿ ಡಾಕ್ಯುಮೆಂಟ್ ಮಾಡೋಣ ಅಂತ ಅನ್ಸಿ ಅದನ್ನ ನಾನು ಸಿನಿಮಾ ಮಾಡಿದ್ದು. ಅದೇ ಅದಾದ್ಮೇಲೆ ನನಗೆ ಏನು ಅನ್ಸ್ತದಲ್ಲ ಸಿನಿಮಾದಲ್ಲಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.